ಇವತ್ತು ನಮ್ಮ ಮನೆಗೆ ಡಿಶ್ ವಾಷರು ತೊಗೊಂಡು ಬಂದಿದ್ವಲ್ಲ, ಅವರು ಡೆಮೋ ಕೊಡೋಕ್ಕೆ ಅಂತ ಅವರು ಬಂದಿದ್ದರು. ಅವರು ಬಂದು ಆ ಡಿಶ್ ವಾಷರ್ಗೆ ನೀರು ಕಲೆಕ್ಷನ್ ಎಲ್ಲ ಪೈಪೆಲ್ಲ ತಂದು ಹಾಕಿದ್ರು. ನೆಕ್ಸ್ಟು ಡಿಶ್ ವಾಷರ್ಗೆ ಸಾಲ್ಟ್ ಹಾಕಬೇಕು ಅಂದ್ಬಿಟ್ಟು ಡಿಶ್ ವಾಷರ್ ಶೈನಿಂಗ್ ಸಾಲ್ಟ್ ಹಾಕ್ತಾಯಿದ್ದಾರೆ. ಸಾಲ್ಟ್ ಹಾಕೋಕ್ಕೂ ಮುಂಚೆ ಡಿಶ್ ವಾಷರ್ಗೆ 1 ಲೀಟರಷ್ಟು ನೀರನ್ನ ಇದು ಡಿಶ್ ವಾಷರ್ಗೆ ಹಾಕಿ ಆಮೇಲೆ ಡಿಶ್ ವಾಷರ್ ಸಾಲ್ಟ್ ಹಾಕ್ತಿದ್ದಾರೆ. ಇದು ಸಾಲ್ಟ್ ಅಂದರೆ ಮನೇಲಿ ಯೂಸ್ ಮಾಡೋ ಸಾಲ್ಟ್ ಅಲ್ಲ, ಡಿಶ್ ವಾಷರ್ಗೆ ಅಂತಲೇ ಸಾಲ್ಟ್ ಇದೆ, ಅದನ್ನು ತಂದಿದ್ದರು ಕಂಪ್ನಿಯವ್ರ ಕಡೆಯಿಂದ, IFBಯಿಂದನೇ ಅವ್ರು ತಂದಿದ್ದರು. ಫ್ರೀ ಅಲ್ಲ, ಇದಕ್ಕೂ ಅಮೌಂಟ್ ಪೇ ಮಾಡಬೇಕು ನಾವು. ತಂದು ಹಾಕ್ತಾಯಿದ್ದಾರೆ ನೋಡಿ. ಇದು ಆಲ್ಮೋಸ್ಟ್ 1.5 kg ಅಷ್ಟು ಹಿಡೀತು ಒಂದು ಸರಿ ಡಿಶ್ ವಾಷರ್ಗೆ. ಇದನ್ನ ಏಂತಕ್ಕೆ ಹಾಕೋದು ಅಂತ ಅಂದರೆ, ನೀರಲ್ಲಿ ಗಡ್ಸು ಇದು ಇರುತ್ತಲ್ಲ, ಅದು ಪಾತ್ರೆ ತೊಳೆದಾಗ ಅದು ವೈಟ್ ವೈಟ್ ಪ್ಯಾಚಸ್ ಎಲ್ಲ ಆಗುತ್ತಲ್ಲ ಪಾತ್ರೆಯಲ್ಲಿ, ಆ ಪ್ಯಾಚಸ್ ಆಗದೆ ಇರಲಿ ಅಂತ ಅಷ್ಟೇ ಇದನ್ನು ಡಿಶ್ ವಾಷರ್ಗೆ ಫಿಲ್ ಮಾಡಬೇಕು ನಾವು. ಅದು 1 ತಿಂಗಳು 1.5 ತಿಂಗಳು ಈ ಥರ ನಾವು ಜಾಸ್ತಿ ಯೂಸ್ ಮಾಡಿದರೆ ಬೇಗ ಖಾಲಿ ಆಗುತ್ತೆ. ನಾವು ತಂದು ಅದು ಖಾಲಿ ಆದಂಗೆ ಈ ಥರ ಫಿಲ್ ಮಾಡಬೇಕು. ನೋಡಿ, ಅವ್ರು ಯಾವ ಥರ ಫಿಲ್ ಮಾಡ್ತಿದ್ದಾರೆ ಆ ಥರ ನಾವು ಫಿಲ್ ಮಾಡಬೇಕು. ಪಾತ್ರೆ ಎಲ್ಲ ಶೈನಿಂಗಾಗಿರುತ್ತೆ ಅಂತ ಇದನ್ನು ಹಾಕೋದು. ಬೋರ್ವೆಲ್ ವಾಟರ್ ಇರೋರಿಗೆ ಸಾಲ್ಟ್ ಅಂತೂ ಕಂಪಲ್ಸರಿ ಹಾಕಲೇಬೇಕು. ನಾರ್ಮಲಾಗಿ ನೀರು ಯಾವುದೇ ನೀರಾದ್ರೂ ಸಾಲ್ಟ್ ಹಾಕೋದ್ರಿಂದ ಪಾತ್ರೆ ಮೇಲೆ ವೈಟ್ ಪ್ಯಾಚಸ್ ಬರೋದಿಲ್ಲ. ನೆಕ್ಸ್ಟು ಇವರು ಇದಕ್ಕೆ ಆಟೋ ಡಿಶ್ ರಿನ್ಸ್ ಆ್ಯಡ್ ಮಾಡ್ತಿದ್ದಾರೆ. ಇದನ್ನು ಹಾಕೋದ್ರಿಂದ ಪಾತ್ರೆ ಶೈನಿಂಗ್ ಬರುತ್ತೆ. ಸಾಲ್ಟ್ ಹಾಕೋದ್ರಿಂದ ಪಾತ್ರೆ ಮೇಲೆ ಪ್ಯಾಚಸ್ ಬರೋಲ್ಲ ವೈಟ್ ವೈಟ್ ಅದು. ಇದನ್ನು ಹಾಕೋದ್ರಿಂದ ಡಿಶ್ ವಾಷರ್ಗೆ ಪಾತ್ರೆಗಳು ಶೈನ್ ಬರುತ್ತೆ. ಇದನ್ನು ಅಲ್ಲಿ ಡಿಶ್ ವಾಷರಲ್ಲಿ ಈ ಥರ ಒಂದು 200 ml ಅಷ್ಟು ಒಂದು ಸರಿ ಹಾಕ್ಬೋದು. ಇದನ್ನು ಅದರೊಳಗೆ ಫಿಲ್ ಮಾಡಿಬಿಟ್ಟು ಲಾಕ್ ಮಾಡಿದ್ರೆ 1 ಮಂತ್ ಬರುತ್ತೆ ಅಂತ ಹೇಳಿದ್ದಾರೆ ಅವರು. ನಾವು ಇದೇ ಫಸ್ಟ್ ಯೂಸ್ ಮಾಡ್ತಿರೋದ್ರಿಂದ ಗೊತ್ತಿಲ್ಲ ಎಷ್ಟು ದಿನ ಬರುತ್ತೆ ಅಂತ. IFB ಅವರೇ ಇದನ್ನೆಲ್ಲ ತಂದಿದ್ದರು, ಡಿಶ್ ವಾಷರ್ಗೆ ಸಾಲ್ಟು, ರಿನ್ಸು ಮತ್ತು ಅದಕ್ಕೆ ಹಾಕೋವಂಥ ಡಿಶ್ ವಾಷರ್ ಪೌಡರು ಅವರೇ ತಂದಿದ್ದರು. ಇದು ಬಂದು ಅದು ಪಾತ್ರೆ ತೊಳೆದಾಗ ಅದ್ರದ್ದೆಲ್ಲ ಏನಿರುತ್ತೆ, ಗಲೀಜಾಗಲಿ ಅನ್ನ ಅದ್ರದ್ದು ಏನೇ ಇದ್ದರೂ ಅದು ಲೋಗೆ ಇರುತ್ತೆ, ಅದನ್ನು ನಾವು ರಿಮೂವ್ ಮಾಡಿ ತೊಳ್ಕೊಬೋದು. ಈ ಥರ ಇವು ರ್ಯಾಕ್ಗಳನ್ನೆಲ್ಲನೂ ರಿಮೂವ್ ಮಾಡ್ಬೋದು. ಇವಾಗ ಹಾಕ್ತಾಯಿದ್ದಾರೆ. ನೆಕ್ಸ್ಟ್ ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಹೇಳ್ತಿದ್ದಾರೆ, ಬನ್ನಿ ನೋಡೋಣ.
ಫಸ್ಟ್ ಇದು ಆನ್ ಆ್ಯಂಡ್ ಆಫ್, ಸೆಕೆಂಡ್ ಇದು ಪ್ರೋಗ್ರಾಮ್ ಬಟನ್ ಇರುತ್ತೆ.
ಹಾಂ. ಹ್ಞೂ ಹ್ಞೂ
ಇದು ಲೈಟ್ ಇಂಡಿಕೇಶನ್ ಇರುತ್ತೆ ನೋಡಿ, ಚೇಂಜ್ ಆಗ್ತಾ ಇದೆಯಲ್ಲ, ಅದು ಲೈಟ್ ಇಂಡಿಕೇಶನ್.
ಹ್ಞೂ ಕಡಿಮೆ ಇದೆಯಾ ನೋಡಿ, 30 ಮಿನಿಟ್ಸ್ ಇದೆ.
ಸೊ ಇದು ಲೈಟ್ ಸಾಲಿಡ್. ಲೈಟ್ ಸಾಲಿಡ್ಗೆ 30 ಮಿನಿಟ್ಸ್ ಇರುತ್ತೆ.
ಎಲ್ಲೈತೆ 30 ಮಿನಿಟ್ಸು?
ಲೈಟ್ಸ್ ಅಲ್ಲಿ ಅಂದ್ರೆ?
ಲೈಟ್ ಸಾಲಿಡ್ ಅಂದರೆ ಈಗ ನೀವು ಆಗ್ತಾನೆ ಊಟ ಮಾಡಿ ಆಗಲೇ ತೊಳೆಯೋಕ್ಕಾಗ್ತೀನಿ ಅಂದರೆ.
ಹಾಂ, ಇವೆಲ್ಲ ಅಷ್ಟೇ.
ಹಾಂ, ಸೊ 30 ಮಿನಿಟ್ಸಲ್ಲಿ ರನ್ ಆಗುತ್ತೆ.
ಹಾಂ. ಹಾಂ.
ಇದು 3 ಅವರ್ 25 ಮಿನಿಟ್ಸ್ ಇರುತ್ತೆ, ವಾಟರ್ ಸೇವ್ ಅಂತ.
ಓ.
ಸೊ ತುಂಬ ಈಗ ನೀವು ರಾತ್ರಿ ತಿಂದ್ಬಿಟ್ಟು ಇಟ್ಟಿರ್ತೀರ, ಗಟ್ಟಿ ಆಗ್ಬಿಟ್ಟಿರುತ್ತೆ.
ಹಾಂ, ಗೊತ್ತು, ಪಾತ್ರೆಗಳು ಯಾವ ಥರ ಇದೆ ಆ ಥರ. ಹಾಂ.
ಅದಕ್ಕೆ ಇದು ನೀವು ಈ ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡ್ಕೋಬೇಕು.
ಹಾಂ. ಹ್ಞೂ.
ನೆಕ್ಸ್ಟ್ ಇದು ಸೂಪರ್ 50. ನಿಮಗೆ ಇದು ಡೈಲಿ ಯೂಸ್ಗೆ ಸೂಪರ್ 50 ಯೂಸ್ ಆಗುತ್ತೆ. ಇದರಲ್ಲಿ ಎಲ್ಲ ಥರದ ಲೋಡ್ಗಳು ಹಾಕ್ಕೊಂಡ್ಬಿಟ್ಟು ಯೂಸ್ ಮಾಡೋದು.
ಹ್ಞೂ.
ಇದು ಪ್ಯಾನ್ಗಳೆಲ್ಲ ಬರುತ್ತಲ್ಲ, ತವಾ, ದೋಸೆ ತವಾ, ಚಪಾತಿ ಅದೆಲ್ಲ ಪ್ಯಾನು ಮತ್ತು ಪಾರ್ಟ್ಸ್ ಅಂತ ಹೇಳ್ತೀವಿ ಅದನ್ನು.
ಹ್ಞೂ. ಹ್ಞೂ.
ಅದನ್ನು ಈ ಪ್ರೋಗ್ರಾಮಲ್ಲಿ ಸಪ್ರೇಟಾಗಿ ಹಾಕೋಬೇಕು. ನೆಕ್ಸ್ಟ್ ಹೈಜೀನ್, ಈ ಫೀಡಿಂಗ್ ಬಾಟಲ್ಸು, ತುಂಬ ಹೈಜೀನ್ ಆಗಿರುವಂಥ ಬಟ್ಟೆಗಳನ್ನ ಎಲ್ಲ ಇದು ಪಾತ್ರೆಗಳನ್ನ ಇದ್ರಲ್ಲಿ ಹಾಕ್ಕೊಳ್ಳೋದು.
ಹ್ಞೂ. ಇದು ಈ ಕಡೆದೆಲ್ಲ?
ಅವೆಲ್ಲ ಹೇಳ್ಕೊಡ್ತೀನಿ. ಇವಾಗ ಇಷ್ಟು ಅರ್ಥ ಆಯ್ತಲ್ವಾ?
ಹ್ಞೂ.
ನೆಕ್ಸ್ಟ್ ಇದು ಲಾಸ್ಟ್ ಬಟನ್ ಬಂದ್ಬಿಟ್ಟು ಡಿಲೇ ಅಂತ. ಈಗ ಸಪೋಸ್ ಈ ಪ್ರೋಗ್ರಾಮ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ, ಈ ಬಟನ್ನ ಪ್ರೆಸ್ ಮಾಡ್ತಾ ಹೋದ್ರೆ 1 ಅವರ್ 2 ಅವರ್ ಅಂತ ತೋರಿಸ್ತಾ ಹೋಗುತ್ತೆ.
ಹ್ಞೂ. ಹ್ಞೂ.
ಅಪ್ ಟು 24 ಗಂಟೆವರೆಗೂ ತೋರಿಸುತ್ತೆ.
ಏಕೆ?
ಹೇಳ್ತೀನಿ ಏನಕ್ಕೆ ಅಂತ. 24 ಅವರ್ಸ್ ಅಂತ ತೋರಿಸ್ತಾ ಇದೆಯಲ್ವಾ?
ಹ್ಞೂ.
4 ಗಂಟೆ 7 ನಿಮಿಷ.
ಹ್ಞೂ.
ಈಗ 24 ಗಂಟೆ ಸೆಲೆಕ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಕೊಟ್ಟರೆ ನಾಳೆ 4 ಗಂಟೆ 8 ನಿಮಿಷಕ್ಕೆ ರನ್ ಆಗುತ್ತೆ.
ಹ್ಞೂ. ಹ್ಞೂ.
ಡಿಲೇ ಸ್ಟಾರ್ಟ್ ಅದು ಆ ಥರ 24 ಗಂಟೆ ಒಳಗಡೆ ಎಷ್ಟು ಬೇಕಾದರೂ ಸೆಟ್ ಮಾಡ್ಕೋಬೋದು, ಎಷ್ಟು ಗಂಟೆ ಬೇಕಾದರೂ ಸೆಟ್ ಮಾಡ್ಕೋಬೋದು.
ಹಾಂ, ನಾಳೆ. ಹ್ಞೂ.
ಬೇಕಾದ್ರೆ 1 ಅವರ್ 2 ಅವರ್ ಆ ಥರ ಸೆಟ್ ಮಾಡ್ಕೋಬೋದು.
ಹ್ಞೂ, ಗೊತ್ತಾಯ್ತು.
ಇದಿಷ್ಟು ಅರ್ಥ ಆಯ್ತಲ್ವಾ?
ಹ್ಞೂ.
ನೆಕ್ಸ್ಟ್ ಇದು ಸ್ಟಾರ್ಟ್ ಆ್ಯಂಡ್ ಪಾಸು. ಇದು 0 ಮಾಡಿರ್ತೀನಿ.
ಹ್ಞೂ.
ನೆಕ್ಸ್ಟ್ ಇದು ಸ್ಟಾರ್ಟ್ ಆ್ಯಂಡ್ ಪಾಸು. ಈಗ ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗಬೇಕು ಅಂತ ಒಂದ್ಸರಿ ಹೊತ್ತು ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಅಯ್ಯೋ, 2 ಅವರ್ ಯಾಕೋ ಇದು ಮಾಡಿದ್ರಿ?
ಎಲ್ಲ ಹೇಳ್ತಾ ಇದ್ದೀನಿ ಅಷ್ಟೇ.
ಪಾಸ್ ಮಾಡ್ಬೋದಾ? ಹ್ಞೂ.
ಮತ್ತೆ ಒತ್ತಿದ್ರೆ ಪಾಸ್ ಆಗುತ್ತೆ.
ಹಾಂ.
ಮತ್ತು ಈ ಪ್ರೋಗ್ರಾಮಿಂದ ಬೇರೆ ಪ್ರೋಗ್ರಾಮ್ ಜಂಪ್ ಆಗಬೇಕು ಅಂದರೆ, ಈಗ ನಾನು ಸ್ಟಾರ್ಟ್ ಮಾಡಿ ಸ್ಟಾಪ್ ಮಾಡಿದ್ದೀನಲ್ವಾ, ಬೇರೆ ಪ್ರೋಗ್ರಾಮ್ ಶಿಫ್ಟ್ ಆಗಬೇಕು ಅಂದರೆ ಇದನ್ನು 3 ಸೆಕೆಂಡ್ ಹೋಲ್ಡ್ ಮಾಡಬೇಕು.
ಹಾಂ. ಹ್ಞೂ.
3 ಸೆಕೆಂಡ್ ಹೋಲ್ಡ್ ಮಾಡಿದ್ರೆ ನೀರು ಆಚೆ ಹೋಗುತ್ತೆ.
ಹ್ಞೂ.
ಅವಾಗ ಬೇಕಾದ್ರೆ ನೀವು ಬೇರೆ ಪ್ರೋಗ್ರಾಮ್ನ ಶಿಫ್ಟ್ ಮಾಡ್ಕೋಬೋದು.
ಹ್ಞೂ. ನೀರು ಹೋಗ್ತಿದೆ ಇವಾಗ? ಲಿಕ್ವಿಡ್ ಹೋಗಿರಲ್ವಾ ಪೌಡರು?
ಇಲ್ಲ, ನೀವು ಚೇಂಜ್ ಮಾಡ್ಕೋಬೋದು. ನೆಕ್ಸ್ಟ್ ಆಫ್ ಲೋಡ್.
ಹ್ಞೂ.
ಆಫ್ ಲೋಡ್ ನೀವು ಸೆಲೆಕ್ಟ್ ಮಾಡಿದ್ರೆ
ಹ್ಞೂ.
ಆಫ್ ಲೋಡ್ ಅಂತ ಬರುತ್ತೆ. ಕೆಳಗಡೆ ಇರೋ ಟ್ರೇ ಮಾತ್ರ ವಾಶ್ ಆಗಿರುತ್ತೆ.
ಹ್ಞೂ.
ನೆಕ್ಸ್ಟ್ ಟ್ಯಾಬ್ಲೆಟ್. ಟ್ಯಾಬ್ಲೆಟ್ ಅಂತ ಒಂದು ಬರುತ್ತೆ. ಇದು ಮತ್ತು ಇದ್ರ ಬದಲಾಗಿ ಟ್ಯಾಬ್ಲೆಟ್ ಯೂಸ್ ಮಾಡ್ಬೋದು ನೀವು.
ಹಾಂ.
ಟ್ಯಾಬ್ಲೆಟ್ ಯೂಸ್ ಮಾಡಿದ್ರೆ ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಬಟ್ ಇಲ್ಲಿರೋ ವಾಟರ್ ಹಾರ್ಡ್ನೆಸ್ಗೆ ಅದು ಸೆಟ್ ಆಗಲ್ಲ, ಇದೇ ಯೂಸ್ ಮಾಡಬೇಕು ನೀವು.
ಹಾಂ.
ಸೊ ಟ್ಯಾಬ್ಲೆಟ್ ಏನು ಯೂಸ್ ಆಗಲ್ಲ ನಿಮಗೆ.
ಹ್ಞೂ.
ಗೊತ್ತಾಯ್ತಲ್ವಾ? ಇಷ್ಟೇ ಸಿಂಪಲ್ ಇದು.
ಹ್ಞೂ.
ಈಗ ನೀವು ಆಗಲೇ ಕೇಳಿದ್ರಲ್ಲ, ಸಾಲ್ಟ್ ಮತ್ತು ರಿನ್ಸೈಡ್ ಖಾಲಿ ಆದರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ.
ಹ್ಞೂ.
ಇಲ್ಲಿ ಸಾಲ್ಟ್ ಅಂತ ಇದೆಯಲ್ಲ, ಖಾಲಿ ಆದರೆ ವೈಟ್ ಕಲರ್ ಲೈಟ್ ಬರುತ್ತೆ.
ಹ್ಞೂ. ಅಲ್ಲಿ ಹಾಂ.
ಇದು ರಿನ್ಸೈಡ್ ಇದೆಯಲ್ಲ, ಇದು ಖಾಲಿ ಆದರೆ ಇಲ್ಲಿ ರಿನ್ಸೈಡಲ್ಲಿ ಲೈಟ್ ಬರುತ್ತೆ.
ಹ್ಞೂ. ಹಾಂ.
ಅದು ಇಂಡಿಕೇಶನ್ ಬಂದಾಗ ನೀವು ಲೋಡ್ ಮಾಡಬೇಕು.
ಹ್ಞೂ. 30ಗೆ ಹಾಕಿ ನೋಡೋಣ. 30ಗೆ ಹಾಕಿ ಇದನ್ನೇ ಪ್ರೆಸ್ ಮಾಡಬೇಕಾ?
ಸ್ಟಾರ್ಟ್ ಕೊಡಬೇಕು.
ಸ್ಟಾರ್ಟ್.
ಅಷ್ಟೇ.
Auto dish washer powder ಇದು. ಇದನ್ನೇ ಪಾತ್ರೆ ತೊಳೆಯೋಕ್ಕೆ ನಾವು ಪಾತ್ರೆ ಎಲ್ಲನೂ ಲೋಡ್ ಮಾಡಿ ನೆಕ್ಸ್ಟು ಒಂದು ಅದರಲ್ಲೇ ಒಂದು ಕ್ಯಾಪ್ ಕೊಟ್ಟಿರ್ತಾರೆ. ಅದರಲ್ಲೇ ಒಂದು ಕ್ಯಾಪು ಮತ್ತು ನೆಕ್ಸ್ಟ್ ಒಂದೂವರೆ ಕ್ಯಾಪಷ್ಟು ಪೌಡರ್ನ ಡಿಶ್ ವಾಷರ್ಗೆ ಹಾಕಬೇಕು. ಇದೆಲ್ಲನೂ ಡಿಶ್ ವಾಷರ್ ಪೌಡರು ಮತ್ತು ಸಾಲ್ಟು, ರಿನ್ಸು ಇದನ್ನೆಲ್ಲ ಅವರೇ IFB ಅವರು ಡೆಮೋ ಕೊಡೋಕೆ ಬಂದಿದ್ರಲ್ಲ, ಅವರೇ ತಂದಿದ್ದರು. ಫ್ರೀ ಅಲ್ಲ, ಅದಕ್ಕೂ ಅಮೌಂಟ್ ಪೇ ಮಾಡಬೇಕು ನಾವು. ನೋಡೋಣ ಬನ್ನಿ. ಇವಾಗ ನಾನು ಪಾತ್ರೆ ಸ್ವಲ್ಪ ಇದ್ದು ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು 30 ಮಿನಿಟ್ಸ್ಗೆ ಹಾಕಿದ್ದು. ನಮಗೂ ಫಸ್ಟ್ ಟೈಮ್ ಅಲ್ಲ, ಅವರೇ ಹಾಕ್ಕೊಟ್ಟೋಗಿದ್ರು ಡಿಶ್ ವಾಷರ್ ಡೆಮೋ ಕೊಡೋಕೆ ಬಂದಿದ್ದವರು. ನಮಗೆ ಕ್ಯೂರಿಯಾಸಿಟಿ ಇತ್ತಲ್ಲ, ಹೇಗೆ ತೊಳೆಯುತ್ತೆ ನೋಡೋಣ ಅಂತ. 30 ಮಿನಿಟ್ಸ್ ಆದಮೇಲೆ ಓಪನ್ ಮಾಡ್ತಾ ಇದ್ದೀವಿ. ಚೆನ್ನಾಗಿತ್ತು, ವಾಶ್ ಮಾಡಿತ್ತು. ನಮಗೂ ಓಕೆ, ಪರವಾಗಿಲ್ಲ, ವಾಶ್ ಮಾಡಿದೆ ಚೆನ್ನಾಗಿ ಅಂದ್ಕೊಂಡು. ಆದರೆ ಸ್ಪೇಸ್ ಇರುತ್ತಲ್ಲ, ಈಗ ಜಾರಲ್ಲಿ ಉಲ್ಟಾ ಇಟ್ಟಾಗ ಉಲ್ಟಾ ಪಾತ್ರೆ ಎಲ್ಲ ಉಲ್ಟಾನೇ ಇಡಬೇಕು. ಸ್ಪೇಸ್ ಇರುತ್ತಲ್ಲ, ಅಲ್ಲಿ ನೀರು ನಿಂತಿರುತ್ತೆ, ಏನಾಗಲ್ಲ ಅದು. ಆಮೇಲೆ ತಟ್ಟೆಗಳೆಲ್ಲ ರ್ಯಾಕಲ್ಲಿ ಜೋಡಿಸಿದ್ವಲ್ಲ ನೋಡಿ, ಶೈನಿಂಗ್ ಆಗಿದೆ. ಸ್ವಲ್ಪನೇ ಇದ್ದಿದ್ದು ಪಾತ್ರೆ, ಅದರಿಂದ ನಾವು ನೋಡೋಣ ಅಂತ ಸ್ವಲ್ಪ ಪಾತ್ರೆ ಜೋಡಿಸಿದ್ದು, ಚೆನ್ನಾಗಿ ವಾಶ್ ಆಗಿತ್ತು. ಬ್ಯುಸಿ ಇದ್ದಾಗ ಪಾತ್ರೆ ಒಂದು ಸರಿ ಅದಕ್ಕೆ ರ್ಯಾಕಿಗೆಲ್ಲ ಹಾಕ್ಬಿಟ್ರೆ ಅದೇನೇ ವಾಶ್ ಮಾಡುತ್ತೆ, ನಾವು ಬೇರೆ ಕೆಲಸ ಮಾಡ್ಬೋದು. ಪಾತ್ರೆನೂ ಶೈನಿಂಗಾಗಿದ್ದು, ಆಮೇಲೆ ನೀರಿರಲ್ಲ, ಅದು ಸ್ವಲ್ಪ ಹೊತ್ತು ಬಿಟ್ಟರೆ ಅದೆಲ್ಲ ಫುಲ್ಲು ಪಾತ್ರೆ ಎಲ್ಲ ಒಣಗ್ದಂಗೆ ಡ್ರೈ ಆಗಿರುತ್ತೆ. ಆ ಪಾತ್ರೆ ಎಲ್ಲ ಶೈನಿಂಗ್ ಇತ್ತು. ಪಾತ್ರೆ ಮೇಯ್ನ್ ಇದರಲ್ಲಿ ಏನಂದರೆ ಉಲ್ಟಾ ಎಲ್ಲ ಉಲ್ಟಾ, ಲೋಟ ಬಟ್ಲು ನಾವೇನೇ ಜೋಡಿಸಿದ್ರು ಅವೆಲ್ಲ ಉಲ್ಟಾ ಜೋಡಿಸ್ಬೇಕು. ತಟ್ಟೆಗಳಿಗೆಲ್ಲ ರ್ಯಾಕ್ ಇರುತ್ತೆ, ರ್ಯಾಕಲ್ಲೇ ಜೋಡಿಸ್ಬೇಕು. 30 ಮಿನಿಟ್ಸ್ ವಾಶು, ಕ್ವಿಕ್ ವಾಶ್ ಹಾಕಿದ್ದು ನಾವು. ನೋಡಿ, ಈ ಥರ ಪಾತ್ರೆ ಎಲ್ಲ ಚೆನ್ನಾಗಿ ತೊಳೆದಿದೆ. ನೆಕ್ಸ್ಟ್ ಇನ್ನೂ ಜಾಸ್ತಿ ಪಾತ್ರೆ ಹಾಕಿ ಇನ್ನೂ ಯಾವ್ಯಾವ ಥರ ತೊಳೆಯುತ್ತೆ ಅಂತ ನೋಡೋಣ. 30 ಮಿನಿಟ್ಸ್ ಇದೆ, 50 ಮಿನಿಟ್ಸ್ ಇದೆ. ಪ್ಲಾಸ್ಟಿಕ್ ಹಾಕಿರಲಿಲ್ಲ ನಾವು, ಸ್ಟೀಲ್ ಪಾತ್ರೆಗಳನ್ನು ಮಾತ್ರ ಹಾಕಿದ್ದು. ಚೆನ್ನಾಗಿ ವಾಶ್ ಆಗಿತ್ತು, ಪರವಾಗಿಲ್ಲ.